ಇದ್ದೀನಿ. ಆದರೆ ಸೇವೆ ಮಾಡಬೇಕು ಅಂತ ನನಗೂ ಮನಸ್ಸು ಅಷ್ಟು ಅನಿಸ್ತಾ ಇರಲಿಲ್ಲ. ಇಲ್ಲಿಗೆ ಬರ್ತಾ ಬರ್ತಾ ಮನಸ್ಸು ಬದಲಾಯಿತು. ರಾಯರ ಸೇವೆ ಮಾಡ್ತಾ ಮಾಡ್ತಾ ಜನವರಿಯಿಂದ ನಾನು ಕಾಯಿ ಕಟ್ಟಿ ನನಗೇನು ಆಗಬೇಕಿದೆ ಅದನ್ನು ನೆರವೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ತುಪ್ಪದ ದೀಪ ಹಚ್ಚಬೇಕು. ಎಷ್ಟು ವಾರ ಹೇಳಿರ್ತಾರೆ ಗುರುಗಳು ಅಷ್ಟು ವಾರದ್ದು ತುಪ್ಪದ ದೀಪ ಹಚ್ಚಬೇಕು. 21 ವಾರ ಅಂದರೆ 21 ದೀಪ ಹಚ್ಚಬೇಕು. 18 ವಾರ ಹೇಳಿದರೆ 18 ದೀಪ ಹಚ್ಚಬೇಕು. ನಮಗೆ 21 ವಾರ ಹೇಳಿದ್ದಾರೆ. ಈಗ ಆಲ್ಮೋಸ್ಟ್ ನಮ್ಮದು 14 ವಾರ ಆಗಿದೆ. ಇದು 15ನೇ ವಾರ ನಂದು.
ಹೌದಾ?
ಹೌದು. ನಮ್ಮ ತಾಯಿನೂ ಬರ್ತಾರೆ, ಅವರು ಬುಧವಾರ ದಿನ ಬಂದು ಹಚ್ತಾರೆ. ಸೊ ನಾವೇನು ಅಂದ್ಕೊಂಡಿದ್ವಿ, ಒಂದು ಕೆಲಸ ಆಗಿದೆ, ಇನ್ನೊಂದು ಸ್ವಲ್ಪ ಪ್ರೋಸೆಸ್ಸಲ್ಲಿದೆ, ಅದು ಆಗುತ್ತೆ ಅಂತ ನಂಬಿಕೆ ಇದೆ.
ಓಕೆ. ಮೊದಲನೇ ವಾರ ಬಂದಿರೋದಕ್ಕೂ ಈ 14ನೇ ವಾರಕ್ಕೂ ಏನು ವ್ಯತ್ಯಾಸ, ಹೇಗಿದೆ?
ತುಂಬ ಚೇಂಜಸ್ ಇದೆ ಸರ್. ಅಂದರೆ ನಮಗೆ ಮನಶಾಂತಿ ಇರಲಿಲ್ಲ, ತುಂಬ ಪರ್ಸ್ನಲ್ ಪ್ರಾಬ್ಲಮ್ಸಿಂದ ನೋವು ಪಟ್ಟಿದ್ವಿ. ಈಗ ಹೇಗಂದರೆ ಬಿಡು ಆಗುತ್ತೆ ಆಗುತ್ತೆ, ರಾಯರಿದ್ದಾರೆ ನೋಡ್ಕೊಳ್ತಾರೆ ಅನ್ನೋ ಥರ ಒಂದು ಧೈರ್ಯ ಬಂದ್ಬಿಟ್ಟಿದೆ. ಸೊ ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಏನಂದರೆ ಬಿಡದೆ ವಾರ ವಾರ ಬಂದು ಸೇವೆ ಮಾಡ್ತಾ ಇದ್ದರೆ ರಾಯರು ನಮಗೆ ದಾರಿ ತೋರಿಸ್ತಾ ಹೋಗ್ತಿದ್ದಾರೆ. ಸೊ ಇನ್ನೊಂದೇನು ಗುಡ್ ನ್ಯೂಸ್ ಅಂದರೆ, ಒಂದು ಕೆಲಸ ಆಗಿದೆಯಲ್ಲ ಅದನ್ನು ಹೇಳ್ಬೋದು ಅಂತಂದರೆ, ಏನಂದರೆ ಲೈಕ್ ಮನೆ ಕಟ್ಟಬೇಕು ಅಂತ ಆಸೆ ಇತ್ತು.
ಖಂಡಿತ ಪ್ಲೀಸ್ ಹೇಳಿ.
ಸೊ ಝೀರೋಯಿಂದ ಸ್ಟಾರ್ಟ್ ಮಾಡಿ ಇವಾಗ ಒಂದು ಮೋಲ್ಡ್ ಆಗೋವರೆಗೂ ರಾಯರು ನಡ್ಸ್ಕೊಟ್ಟಿದ್ದಾರೆ.
ಯಾವುದೇ ಅಡೆತಡೆ ಇಲ್ಲದೆ.
ಏನೂ ಅಡೆತಡೆ ಇಲ್ಲದೆ, ದುಡ್ಡಿಂದ ಏನೂ ತೊಂದರೆ ಇಲ್ಲ, ಎಲ್ಲ ಅವರೇ ನಡ್ಸ್ಕೊಡ್ತಿದ್ದಾರೆ. ಸೊ ನಮ್ಮ ತಂದೆ ಬಂದು ಕಾರ್ಪೆಂಟರ್ ವರ್ಕ್ ಮಾಡೋದು. ಸೊ ನಿಮಗೆ ಗೊತ್ತಿರುತ್ತೆ, ಮಿಡಲ್ ಕ್ಲಾಸ್ವರೆಗೂ ಒಂದು ಕನಸಿರುತ್ತೆ ಮನೆ ಕಟ್ಕೋಬೇಕು ಅದು ಇದು ಅಂತ. ಸೊ ರಾಯರು ನಡ್ಸ್ಕೊಳ್ತಿರ್ತಾರೆ, ಅದೊಂದು ದೊಡ್ಡ ಖುಷಿ ಇದೆ ನಮಗೆ, ತುಂಬ ಖುಷಿ ಇದೆ. ಇಲ್ಲಿಗಿಂತ ಇಲ್ಲಿ ಹೆಂಗೆ ನಡ್ಕೊಳ್ತಿದೀವೋ ಹಾಗೆ ಮಂತ್ರಾಲಯಕ್ಕೂ ಒಂದೆರಡು ಸಲ ಆಲ್ಮೋಸ್ಟ್ ನಾನು ಹುಟ್ಟಿದಾಗಿಂದ ಹೋಗೇ ಇರಲಿಲ್ಲ. 25 ಅಂದರೆ 2025ಅಲ್ಲಿ 2 ಸಲ ಕರೆಸ್ಕೊಂಡ್ರು ಆಗಲೇ ರಾಯರು. ಇಲ್ಲಿಗಂತೂ ವಾರ ವಾರ ಬರ್ತಾನೆ ಇರ್ತೀನಿ, ಏನು ಮಿಸ್ ಮಾಡಲ್ಲ.
ಓಕೆ. ಈ ದೇವಸ್ಥಾನ ಒಳಗಡೆ ಕಾಲಿಟ್ಟ ತಕ್ಷಣ ಆ ಕ್ಷಣ ಏನ್ ಅನ್ಸುತ್ತೆ ನಿಮ್ಗೆ ಇದು ನೋಡಿದ ತಕ್ಷಣ ಈ ಪರಿಸರ ಎಲ್ಲ?
ತುಂಬ ಏನಂದರೆ ಅಲ್ಲಿ ಹೊರಗೆ ಬರಬೇಕಾದ್ರೆ ಮೈಂಡ್ ತುಂಬ ಡಿಸ್ಟ್ರಾಕ್ಟ್ ಇರುತ್ತೆ. ಇಲ್ಲಿ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಒಂದು ಏನೋ ಪಾಸಿಟಿವ್ ಎನರ್ಜಿ ಬರುತ್ತೆ, ಆಮೇಲೆ ಡಿವೈನ್ ಫೀಲ್ ಆಗುತ್ತೆ. ದೇವಸ್ಥಾನದಲ್ಲಿ ಲೈಕ್ ಹೇಗಂದರೆ ಏನೇ ಇದ್ದರೂ ರಾಯರ ಧ್ಯಾನ ಮಾಡಿಕೊಂಡು ಇದ್ಬಿಡ್ತೀವಿ, ಮನೆದು ಯೋಚನೆ ಇರಲ್ಲ, ಏನೂ ಯೋಚನೆ ಇರಲ್ಲ. ಹೊರಗೆ ಹೋಗಿದ ತಕ್ಷಣ ಆ ಥರ ಎಲ್ಲ ಬರುತ್ತಲ್ಲ, ಬಟ್ ಆ ಥರ ಇಲ್ಲಿ ಏನೂ ಇಲ್ಲ, ಶಾಂತಿಯಿಂದ ಇದು ಮಾಡ್ಕೊಂಡು.
ನಿಮ್ಗೆ ರಾಯರು ಇದಾರೆ ಅಂತ ಹೆಂಗ್ ಅನ್ಸುತ್ತೆ? ಇದಾರೆ ಅನ್ನೋದಾದ್ರೆ ಏನು ಉದಾಹರಣೆ ಹೇಳ್ತೀರಿ?
ಈಗ ನಮ್ಮದೆಲ್ಲ ಇಷ್ಟೆಲ್ಲ ಮಾಡ್ಕೊಡ್ತಿದ್ದಾರಲ್ಲ, ನಮಗೆ ಫಸ್ಟ್ ಆಫ್ ಆಲ್ ನಮ್ಗೆ ಏನು ಬೇಕು, ಮನುಷ್ಯಂಗೆ ಪೀಸ್ ಬೇಕು, ನೆಮ್ಮದಿಯಾಗಿರಬೇಕು. ಅದನ್ನು ನಮಗೆ ಸಿಕ್ಕಿದೆ ಅಂತಂದಮೇಲೆ ರಾಯರಿಲ್ಲ ಅಂತ ಹೇಗೆ ಹೇಳೋಕ್ಕಾಗತ್ತೆ ನಾವು? ಅವ್ರನ್ನ ನಂಬಿದ್ಮೇಲೆ ನಮ್ಗೆ ಇಷ್ಟೆಲ್ಲ ಚೇಂಜಸ್ ಆಗಿರೋದು. ನಾನು ಏನು ಮುಂಚೆ ರಾಯರ ಭಕ್ತೆ ಆಗಿರಲಿಲ್ಲ. ಯಾರೋ ಒಬ್ಬರು ಹೇಳಿದರು ಹಿಂಗೆ ಕಷ್ಟ ಬಂದಾಗಲೇ ತಾನೇ ಯಾರಾದರೂ ಒಬ್ಬರು ದಾರಿ ತೋರಿಸೋದು. ರಾಯರು ಅವರಿಗೆ ನಮ್ಮ ಕಷ್ಟ ಪರಿಹಾರ ಮಾಡ್ಬೇಕಂದಾಗ ದಾರಿ ತೋರಿಸಿ ಕರ್ಸ್ಕೋತಾರೆ ನಮ್ಮನ್ನು. ಹಾಗೆ ನಮ್ಮನ್ನು ಕರ್ಸ್ಕೊಂಡಿದ್ದಾರೆ, ನಮ್ಮನ್ನು ಚೇಂಜಸ್ ಮಾಡ್ತಿದ್ದಾರೆ, ನಾವು ಚೇಂಜ್ ಆಗಿದ್ದೀವಿ, ತುಂಬ ಖುಷಿಯಿಂದ ಇದ್ದೀವಿ ಇವಾಗ.
ರಾಯರು ಇದಾರ?
ಹಾಂ, ಖಂಡಿತ ಇದ್ದಾರೆ ಸರ್,
ಗಟ್ಟಿಯಾಗಿ ಹೇಳ್ಬಿಡಿ ಅದು ರಾಯರು.
ಖಂಡಿತವಾಗ್ಲೂ ರಾಯರಿದ್ದಾರೆ. ಎಲ್ಲರೂ ಬನ್ನಿ, ಇಲ್ಲಿ ಸೇವೆ ಮಾಡಿ, ನಿಮ್ಗೇನು ಕೆಲಸ ಆಗಬೇಕಿದೆಯೋ ಅದನ್ನೆಲ್ಲ ಪರಿಹಾರ ಮಾಡ್ಕೊಳ್ಳಿ, ಒಳ್ಳೇದಾಗೆ ಆಗುತ್ತೆ.
ಹಾಗೆ ಸಂಕಲ್ಪ ಮಾಡ್ಕೊಳ್ಳೋದಷ್ಟಿಲ್ಲ, ಸ್ವಲ್ಪ ಪ್ರಯತ್ನ ಕೂಡ ಪಡ್ಬೇಕು.
ಹೌದು ಹೌದೌದು, ನಾವೇನು ಕೆಲಸ ಮಾಡಬೇಕಲ್ವ, ಅದಕ್ಕೆ ನಾವು ಎಫರ್ಟ್ಸ್ ಹಾಕಬೇಕು. ಆವಾಗ ರಾಯರು ನಮ್ಮನ್ನು ಪುಷ್ ಮಾಡ್ತಾ ಇರ್ತಾ ಇರ್ತಾರೆ. ಹೆಂಗಂದರೆ ಇವಾಗ ನಾವು ಏನು ಮಾಡಬೇಕು ಅಂತಂದರೆ ನಮಗೆ ಮನಸ್ಸು ಆಗ್ತಿರಲ್ಲ ಕೆಲವೊಮ್ಮೆ. ಫಾರ್ ಎಕ್ಸಾಂಪಲ್, ನಾನು ಇಲ್ಲಿ ಬರ್ಬೇಕಂದಾಗ ಕಾಯಿ ಕಟ್ಟಿ ಅಂತ ನಮಗೆ ಫಸ್ಟ್ ವಾರನೇ ಹೇಳಿದ್ರು. ನಂದೇನೋ ಸ್ವಲ್ಪ ಫಿನಾನ್ಷಿಯಲ್ ಇಶ್ಯೂಸಿಂದ ನಾನು ಆಗಲ್ಲ ಅಂತಲೇ ಹೇಳ್ಕೊಂಡಿದ್ದೆ. ಒಂದಿನ ಇದ್ದಕ್ಕಿದ್ದಂಗೆ ಗೊತ್ತಿಲ್ಲ, ಬುಧವಾರ ದಿನ ಅನಿಸ್ತು, ಅಂದರೆ ಹಿಂದಿನ ದಿನ ಅನ್ನಿಸ್ತು ಮಂಗಳವಾರ ಕಾಯಿ ಕಟ್ಟೋಣ ಅಂತ. ಇದಕ್ಕಿದ್ದಂಗೆ ಬುಧವಾರ ಕರೆಸ್ಕೊಂಡ್ರು. ಮತ್ತೆ ವಾರ ನೆಕ್ಸ್ಟ್ ಅದೇ ವಾರದಿಂದ ಕಂಟಿನ್ಯೂ ಮಾಡಿದ್ದೀನಿ, ಒಂದು ವಾರನೂ ಮಿಸ್ ಆಗಲಿಲ್ಲ.
ಸೊ ಅಲ್ಲಿಂದ ಕಂಟಿನ್ಯೂಸ್ 14 ವಾರ 15 ವಾರ ನಾನು ಸೇವೆ ಮಾಡ್ಕೊಂಡು ಬಂದಿದ್ದೀನಿ ಇವಾಗ.
ರಾಯರಿದ್ದಾರೆ.
ಖಂಡಿತ ಇದ್ದಾರೆ ಸರ್, ಆಗತ್ತೆ ಆಗುತ್ತೆ.
ಒಳ್ಳೇದಾಗಲಿ. ಬರೋ ಭಕ್ತಾದಿಗೆ ಏನು ಹೇಳ್ತೀರಿ?
ದಯವಿಟ್ಟು ಎಲ್ಲರೂ ಬನ್ನಿ, ಸೇವೆ ಮಾಡಿ. ನೀವು ನಿಮ್ಗೇನು ಅನಿಸುತ್ತೆ ಅದನ್ನು ನೀವೇ ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ನಾವು ಹೇಳೋದಕ್ಕಿಂತ ನೀವು ಬಂದಾಗಲೇ ನಿಮಗೆ ಗೊತ್ತಾಗುತ್ತೆ ಏನು ಚೇಂಜಸ್ ಆಗಿದೆ ರಾಯರಿಂದ ಅಂತ ಗೊತ್ತಾಗುತ್ತೆ.
ಇದು wrightnews.